Hi, hello, good morning. ಇವತ್ತು ಸ್ಯಾಟರ್ಡೆ, ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡಿದೆ. ನಮ್ಮ ಮನೆಯವರು ಚೇತು ಎದ್ದ ತಕ್ಷಣವೇ ಕಾಫಿ ಎಲ್ಲ ಹರಡಬೇಕಲ್ಲ, ಹಾಗಾಗಿ ಮುಚ್ಚಿದ್ದು ಟಾರ್ಪಲ್ಲೆಲ್ಲ ತೆಗೆದ್ರು, ಎಲ್ಲ ಹರಡೋಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಇಲ್ಲೇ ವಿಡಿಯೋಸ್ ಮಾಡಿಕೊಂಡೆ ಪುಟ್ಟದಾಗಿ. ಫುಲ್ ಟಾರ್ಪಲ್ ಎಲ್ಲ 3-4 ಟಾರ್ಪಲ್ ಆ ಕಡೆ ಸೈಡ್ ಕೂಡ ಒಣಗಾಕಿದ್ವಿ. ಅದನ್ನೂ ತೆಗಿಬೇಕಿತ್ತು, ಒಬ್ಬರೇ ತೆಗಿಯೋಕೆ ಆಡ್ತಾಯಿದ್ರು. ತಕ್ಕೊಂಡೆಲ್ಲನೂ ಹರಡಬೇಕಲ್ಲ, ಹಾಗಾಗಿ ಅಷ್ಟರಲ್ಲಿ ನನ್ನ ಮಗ ಎದ್ದ. ಎದ್ದ ತಕ್ಷಣವೇ ಕೋಟ್ ಹಾಕೊಂಡು ಆಟ ಶುರು ಮಾಡೇ ಬಿಟ್ಟ. ಬಾರೋ ಹೋಗ್ಬೇಡ, ಹೊರಗಡೆ ಚಳಿ ಇದೆ ಅಂದರೆ ಕೇಳೋಂಗಿಲ್ಲ. ಆ ಕಾಫಿ ಗುಡ್ಡೆ ಮಾಡಿದ್ದಾರಲ್ಲ, ಅದ್ರ ಮೇಲೆ ಆಟ ಆಡ್ತೀನಿ ಅಂತ ನನಗೆ ನೋಡು, ಆಟ ಆಡ್ತೀನಿ ಅಮ್ಮ, ಆಟ ಆಡ್ತೀನಿ ಅಮ್ಮ ಅಂತ ಹೇಳ್ತಿದ್ದ. ಬೇಡ ಬಾರೋ ಅಂತ ಎಷ್ಟು ಕರೆದ್ರು ಬರೋ ಹಂಗೆ ಇರಲಿಲ್ಲ. ಆ ಕಾಫಿ ಗುಡ್ಡೆ ಮೇಲೆ ಕೂತ್ಕೊಂಡು ಆಟ ಆಡ್ಕೊಂಡು ಒಂದಾದ್ಮೇಲೆ ಇನ್ನೊಂದು, ಇನ್ನೊಂದಾದ್ಮೇಲೆ ಇನ್ನೊಂದು ಜಂಪ್ ಮಾಡ್ಕೊಂಡು ಅಲ್ಲೇ ತಲೆ ಮೇಲೆಲ್ಲ ಕಾಫಿ ಬೀಜ ಹಾಕ್ಕೊಂಡು ಆಟ ಆಡ್ಕೊಂಡು ಅಲ್ಲೇ ಬಾಕಿ. ಎಷ್ಟು ಕರೆದ್ರು ಒಳಗಡೆ ಬರಲಿಲ್ಲ, ಅಲ್ಲೇ ಆಟ ಆಡ್ತಿದ್ದೆ. ಇನ್ನು ಇವ್ನು ಕರೆದ್ರೆ ಬರೋಲ್ಲ ಅಂದ್ಕೊಂಡು ನಾನು ಸೀದಾ ಒಳಗಡೆ ಬಂದೆ. ಒಳಗಡೆ ಬರೋಷ್ಟೊತ್ತಿಗೆ ಬೆಂಕಿ ಹಾಕಿದ್ರು, ಚೇತು ಬೆಂಕಿ ಹಾಕಿ ಆಚೆ ಹೋಗಿದ್ರು. ಈ ಚಳಿಗೆ ಈ ಬೆಂಕಿ ಎಷ್ಟು ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಬೆಂಕಿ ಬಿಟ್ಟು ಎದ್ದು ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಏಕೆಂದರೆ ತುಂಬ ಚಳಿ ಅಲ್ವಾ ಇವಾಗ ವೆದರು, ಬೆಂಕಿ ಕಾಯಿಸ್ಕೊಬೇಕು ಅನಿಸ್ತಾಯಿತ್ತು. ಹಾಗಾಗಿ ಬೆಂಕಿ ಹತ್ರನೇ ನಿಂತ್ಕೊಂಡೆ. ಚೆನ್ನಾಗಿ ಬೆಂಕಿ ಕೂಡ ಉರಿತಾ ಇತ್ತು. ಈ ಚಳಿಗೆ ಬೆಂಕಿ ಹತ್ರದಿಂದ ಆಚೆ ಹೋಗೋಕ್ಕೆ ಆಗಲ್ಲ, ಅಷ್ಟು ಚಳಿ ಇತ್ತು ಇವತ್ತು. ಹಾಗಾಗಿ ಬೆಂಕಿ ಹಾಕ್ಕೊಂಡು ಅದ್ರ ಹತ್ರನೇ ನಿಂತ್ಕೊಂಡಿದ್ದಾಯಿತು. ನಮ್ಮದು ಶೃಂಗೇರಿ ಒಲೆ ಅಂತ ಹೇಳ್ತಾರೆ, ಆ ಟೈಪ್ ಇರೋದು ನಮ್ಮದು ಒಲೆ. ಸೊ ನೋಡಿ ಹಿಂಗೆ ಬೆಂಕಿ ಹತ್ತತೈತೆ. ಆಮೇಲೆ ಕೆಲಸ ಶುರು ಮಾಡ್ಕೊಳಂತ ನಮ್ಮದು ಹೋಗಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು, ನಾನು ಡೈಲಿ ಬೆಳಗ್ಗೆನೇ ಕಸ ಗುಡಿಸಿ ಮನೆ ಒರೆಸ್ಕೊಂಡ್ಬಿಡ್ತೀನಿ, ಆಮೇಲೆ ಬೇರೆ ಕೆಲಸ ಮಾಡ್ಕೊತೀನಿ. ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡಾಯಿತು. ಆಮೇಲೆ ನನ್ನ ಮಗಂಗೆ ತಿಂಡಿ ಕೊಡೋಕ್ಕೆ ನೀರು ದೋಸೆ ಮಾಡಿದ್ದೆ ಇವತ್ತು. ನೀರು ದೋಸೆ ತರಕಾರಿ ಗೊಜ್ಜು ಹಾಕಿ ಅವನಿಗೆ ತಿಂಡಿ ಕೊಡೋಣ ಅಂತ ತಗೊಂಡೋದೆ. ಹಾಂ, ಕಾಫಿ ಬೇಕು ಅಂತಂದು ತುಂಬ ಆಸೆ ಪಡ್ತಾನೆ. ಅದಕ್ಕೆ ಚೂರು ಡಿಕಾಕ್ಷನ್ ಹಾಕಿ ಜಾಸ್ತಿ ಹಾಲು ಹಾಕ್ಬಿಟ್ಟು ಕಾಫಿ ಮಾಡಿಕೊಟ್ಟೆ ಅವನಿಗೆ, ತಗೋ ಕುಡೀಲಿ ಅಂತ. ಅವನು ಒಂದು ದೋಸೆ ತಿನ್ನೋಕೆ 2 ಲೋಟ ನೀರು ಬೇಕು, ಅಲ್ಲಾಂದರೆ ಹಾಲೇ ಬೇಕು 2 ಲೋಟ. ಅದಕ್ಕೆ ನಾನು ದೊಡ್ಡ ಲೋಟದಲ್ಲೇ ಜಾಸ್ತಿ ಹಾಲು ಹಾಕಿ ಚೂರು ಡಿಕಾಕ್ಷನ್ ಹಾಕಿ ಹಾಕಿ ಮಾಡಿಕೊಟ್ಟೆ. ತಿಂಡಿ ತಿನ್ನೋಕೆ ಕೂತ್ರೆ ಟಿವಿ ಮುಂದೆ ರೆಡಿ, ಟಿವಿಲಿ ಹೋಗ್ತಾ ಇರ್ಬೇಕು. ಟಿವಿ ನೋಡ್ತಿದ್ರೆ ಇಲ್ಲಿ ತಿಂಡಿ ಹೋಗ್ತಾ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಅಷ್ಟರಲ್ಲಿ ನಮ್ಮ ಮಾವ ಇದ್ದಿದ್ದರು. ನಮ್ಮ ಮನೆಯವರೆಲ್ಲ ಕಾಫಿ ಹರಡ್ಬಿಟ್ಟು ಅವ್ರು ವಾಕ್ ಹೋಗಿದ್ರು. ಅದು ಓಪನ್ ಮಾಡಿ ಟಾರ್ಪಲ್ಲ ನಮ್ಮ ಮಾವ ಬಂದು ಎಲ್ಲನೂ ಹರಡಿದ್ರು. ಆಮೇಲೆ ನಮ್ಮ ಮನೆಯವರಿಗೆ ಬಾಕ್ಸ್ ರೆಡಿ ಮಾಡಬೇಕಿತ್ತು ಕಾಲೇಜಿಗೆ. ಇದರಲ್ಲಿ ಬಿಸಿ ಬಿಸಿ ಸಾಂಬಾರು ತಗೊಂಡೋದ್ರೆ ಬಿಸಿನೇ ಇರುತ್ತೆ, ತಣ್ಣಗಾಗಿರಲ್ಲ. ಹಂಗಾಗಿ ಅದಕ್ಕೆ ಸಾಂಬಾರು ತುಂಬಿಕೊಂಡು ಆಮೇಲೆ ನವಣೆ ಅನ್ನ, ಅವ್ರು ಸ್ವಲ್ಪ ಡಯಟ್ ಫುಡ್ಡಿಗೆ ಜಾಸ್ತಿ ಇಷ್ಟಪಡ್ತಾರೆ, ಹಾಗಾಗಿ ನವಣೆ ರೈಸ್ ಮಾಡಿದ್ದೆ. ಅದನ್ನ ತುಂಬ್ತಾ ಇದ್ದೆ ಬಾಕ್ಸಿಗೆ. ನವಣೆ ರೈಸು, ಅಂಬಲಿ ಮತ್ತು ಸಾಂಬಾರು. ಬೇರೆ ಏನಾದರೂ ಪಲ್ಯ ಮಾಡಿದ್ದಿನ ಪಲ್ಯ ತಗೊಂಡು ಹೋಗ್ತಾರೆ.
ನಾನಿವತ್ತು ಟೈಮ್ ಆಗಿತ್ತು ಎದ್ದಿದ್ದು, ಹಾಗಾಗಿ ಏನು ಮಾಡಿರಲಿಲ್ಲ. ಸಾಂಬಾರಷ್ಟೇ, ಸಾಂಬಾರು, ರೈಸು, ಅಂಬಲಿ. ಇನ್ನು ಲೋಚನ್ಗೆ ಇವತ್ತು ಸ್ಯಾಟರ್ಡೆ ಇರೋದ್ರಿಂದ ಬರೀ ಸ್ನ್ಯಾಕ್ಸ್ ಅಷ್ಟೇ ಅವನಿಗೆ ಕೊಟ್ಟು ಕಳ್ಸಾಗ. ಇವ್ರಿಗೆ ಮಾತ್ರ ನವಣೆ ಅನ್ನ ತುಂಬಿಸಿ ಅಂಬಲಿ ಕೂಡ ಕುಡಿತಾರೆ ಅವರು ಡೈಲಿ. ಸ್ವಲ್ಪ ಡಯಟ್ ಫುಡ್ ಅಂದರೆ ತುಂಬ ಆಸೆ ಜಾಸ್ತಿ ಅವರಿಗೆ, ಅಂದರೆ ತುಂಬ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೆ. ಹಾಗಾಗಿ ಅವರಿಗೆ ಜಾಸ್ತಿ ಡಯಟ್ ಫುಡ್ಗಳನ್ನೇ ಮಾಡಿಕೊಡೋದು ನಾನು. ಅಂದರೆ ನವಣೆ ರೈಸು, ಸಾಮೆ ರೈಸು, ಈ ಥರ ಸಿರಿಧಾನ್ಯದ್ದು ಜಾಸ್ತಿ ನಮ್ಮ ಮನೇಲಿ ಬಳಕೆ ಮಾಡ್ತೀವಿ. ಅವರು ಅಷ್ಟಲ್ಲ, ನನ್ನ ಮಗ ಲೋಚನ್ ಕೂಡ, ನಾನು ಕೂಡ ಸ್ವಲ್ಪ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅದನ್ನೇ ತಿನ್ನೋಕ್ಕೆ ಜಾಸ್ತಿ ಇಷ್ಟಪಡ್ತೀವಿ. ಹಂಗಾಗಿ ಅದರದ್ದೇ ಸ್ವಲ್ಪ ಅಡುಗೆ ಜಾಸ್ತಿ ಮಾಡ್ಕೊತೀವಿ ಮನೇಲಿ. ಇವ್ರದ್ದು ಟೀ ಬಾಕ್ಸ್ ಎಲ್ಲ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಇದನ್ನು ಕ್ಯಾರಿಯರ್ ಬ್ಯಾಗಿಗೆ ಹಾಕಿದೆ ಬಾಕ್ಸು, ಸಾಂಬಾರ್ದು ಮತ್ತು ನೀರು ಕೂಡ. ಮಧ್ಯಾಹ್ನ ಊಟ ಕಾಲೇಜಲ್ಲೇ ಮಾಡ್ಕೊಳೋದ್ರಿಂದ ಮನೆಯಿಂದನೇ ಎಲ್ಲ ರೆಡಿ ಮಾಡಿ ಕಳಿಸ್ತೀವಿ. ಬಾಕ್ಸ್ ಎಲ್ಲ ರೆಡಿ ಆಯಿತು. ಇವ್ರದ್ದು ಆದಮೇಲೆ ನನ್ನ ಮಗನಿಗೆ ಸ್ನ್ಯಾಕ್ಸ್ ಇವತ್ತು ಬರೀ ದಾಳಿಂಬೆ ಹಾಕಿದೆ. ನಾನು ಬೇರೆ ತಿಂಡಿ ಏನು ಕೊಡಲ್ಲ, ಏಕೆಂದರೆ ಅವನಿಗೆ ಕಫ ಸಮಸ್ಯೆ ಇರೋದ್ರಿಂದ ಫ್ರೂಟ್ಸ್ ಮಾತ್ರ ಕೊಟ್ಟು ಕಳ್ಸೋದು ಸ್ಕೂಲಿಗೆ. ಇವ್ರು ಬಾಕ್ಸ್ ರೆಡಿ ಆದಮೇಲೆ ನಮ್ಮನೆಯವ್ರು ಡ್ಯೂಟಿಗೆ ಹೋದ್ರು, ಅವ್ರಿಗೆ ಬಾಯ್ ಮಾಡಿ. ಅಷ್ಟರಲ್ಲಿ ನನ್ನ ಮಗ ಮೊದಲೇ ರೆಡಿಯಾಗಿದ್ದ, ಅವನು ಕರ್ಕೋಗಿ ಸ್ಕೂಲಿಗೆ ಬಿಟ್ಟು ಅವ್ನು ಬಾಯ್ ಮಾಡಿಕೊಂಡು ಬಂದೆ. ಮತ್ತೆ ಸಂಜೆ ಮಧ್ಯಾಹ್ನ ಹೋಗಿ ಕರ್ಕೊಂಡು ಬಂದೆ. ಮಧ್ಯ ಅಲ್ಲಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಕರ್ಕೊಂಬಂದು ಮತ್ತೆ ದೋಸೆ ಹಾಕ್ಕೊಟ್ಟು ಟಿವಿ ನೋಡ್ತಾ ದೋಸೆ ತಿಂದು ಕೂತ್ಕೊಂಡು.
ದೋಸೆ ಎಲ್ಲ ತಿಂದು ಸ್ವಲ್ಪ ಹೊತ್ತು ಮಲಗಿದ್ವಿ ಇಬ್ಬರು. ಮಲಗಿದ್ದು ಬಂದು ಅವತ್ತು ಇದನ್ನು ಮಸಾಲೆ ಪುಡಿ ಮಾಡೋಣ ಅಂತೆಲ್ಲ ಒಣಗಿಸಿಟ್ಟು ಮಾಡಿರಲಿಲ್ಲ. ಇವತ್ತು ಮತ್ತೆ ಒಣಗಿಸಿ ಪುಡಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸಾಂಬಾರಿಗೆ ಅಂತ ಮಾಡ್ಕೊಳ್ಳೋದು ನಾನು ಯಾವಾಗಲೂ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು 3 ಮಂತ್ ಬರುತ್ತೆ ನನಗೆ. ಹಾಗಾಗಿ ನಾನು ಇದನ್ನು ಮಾಡ್ಕೊಂಡು ಇಟ್ಕೊಳ್ಳೋಣ ಅಂಥೇಳಿ ಮಿಕ್ಸಿಲಿ ಆಡಿಸ್ಕೊತಾ ಇದ್ದೆ. ಚೆನ್ನಾಗಿರುತ್ತೆ ಇದು ಟೇಸ್ಟ್ ಮಾತ್ರ ಸಾಂಬಾರಿಗೆ ಹಾಕ್ಕೊಂಡು ಮಾಡಿದ್ರೆ. ಹಾಗಾಗಿ ಇದನ್ನು ಮಿಕ್ಸಿಲಿ ರುಬ್ಬಿಟ್ಕೊಳ್ಳೋಣ ಅಂತ ಆಡಿಸ್ತಾ ಇದ್ದೆ. ಒಂದು 4-5 ಸತಿ ಮಾಡಿಕೊಂಡೆ, ಚೆನ್ನಾಗಿ ಬರುತ್ತೆ ಇದು ಮಸಾಲೆ ಪುಡಿ. ಅಂದರೆ ಸಾಂಬಾರಿಗೆ ತರಕಾರಿ ಸಾಂಬಾರಿಗೆ ಹಾಕಿದರೆ ಟೇಸ್ಟ್ ಇರುತ್ತಲ್ಲ. ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಕೊಟ್ಟು ಕಳ್ಸೋದ್ರಿಂದ ಸಾಂಬಾರು ಚೆನ್ನಾಗಲೇ ಮಾಡಬೇಕು. ಹಾಗಾಗಿ ನಾನು ಆವಾಗಲೇ ತಕ್ಷಣಕ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥೇಳ್ಬಿಟ್ಟು ಹಿಂಗೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು 3 ಮಂತ್ ಬರೋಷ್ಟು ದಿನದಷ್ಟು ಮಾಡಿಟ್ಕೊಂಡ್ಬಿಡ್ತೀನಿ. ಈಗ ಮಿಕ್ಸಿಲಿ ಆಡಿಸಾಯಿತು. ಇದನ್ನು ಜರಡಿಲಿ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿ ಸ್ಮೂತಾಗಿ ಬರಲಿ ಹಿಟ್ಟು ಅಂತ. ಆಮೇಲೆ ಉಳ್ದಿದ್ದನ್ನ ಮತ್ತೆ ಇನ್ನೊಂದು ಸತಿ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊತೀನಿ. ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ಇಷ್ಟ ಆಯಿತು. ಇದನ್ನು ಎತ್ತಿಟ್ಕೊಂಡೆ. ಆಮೇಲೆ ಹೊರಗಡೆ ಬಂದೆ. ಹೊರಗಡೆ ನೋಡಿದ್ರೆ ನಮ್ಮ ಅವ್ವ ಕಾಫಿ ಗುಡ್ಡೆ ಮಾಡ್ತಾಯಿದ್ರು. ಸಂಜೆ ಆಯ್ತಲ್ವ, 4 ಗಂಟೆ 4:30 ಸಮಥಿಂಗ್ ಆಯಿತು. ಹಾಗಾಗಿ ಅವ್ರು ಕಾಫಿ ಎಲ್ಲ ಗುಡ್ಡೆ ಮಾಡೋಕ್ಕೆ ಶುರು ಮಾಡಿದರು. ಅದ್ರ ಮಧ್ಯ ಮಂಗ ಬೇರೆ ಕಾಟ ಕೊಡ್ತಾಯಿದ್ದ. ಏಕೆಂದರೆ ಇವಾಗ ಕಾಫಿ ಹಣ್ಣು ತಿನ್ನೋಕೆ ಬರ್ತಾವಲ್ಲ, ಅಲ್ಲಿ ಮನೆ ಹಿಂದೆ ಎಲ್ಲ ಓಡಿಸ್ತಾಯಿದ್ರು. ನಾನು ಇಲ್ಲಿ ರೋಡ್ ಹತ್ತಿರದಲ್ಲಿ ಇರೋ ಮರದಲ್ಲಿ ಜಗಳ ಆಡ್ತಾಯಿದ್ದ ಮಂಗ. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಈ ಕಡೆ ಬಂದ್ವಿ ನಾನು ನನ್ನ ಮಗ. ಅಲ್ಲಿ ನೋಡಿ ಕಾಣಿಸುತ್ತೆ, ಆದಷ್ಟು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅವು ಕಿತ್ತಾಡ್ತಾ ಇದ್ದದನ್ನು.
ವಿಡಿಯೋ ಮಾಡ್ತಾಯಿದ್ದೆ. ರೋಡ್ ಸೈಡ್ ಅಲ್ವಾ, ಅಲ್ಲೂ ತೋಟ ಇದೆ, ಅಲ್ಲೂ ಕಾಫಿ ಹಣ್ಣು ತಿನ್ನೋಕ್ಕೋಸ್ಕರ ಕಿತ್ತಾಡ್ತಾ ಇದ್ದ. ಮರದಲ್ಲಿ ಒಂದು ಮರದಿಂದ ಒಂದು ಮರಕ್ಕೆ ಜಾರಾಡ್ತಾ ಇರ್ತವೆ. ಅದನ್ನ ನೋಡಿ ವೀಡಿಯೋಸ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಈ ಕಡೆ ಬಂದ್ವಿ. ಅಷ್ಟರಲ್ಲಿ ಕಾಫಿ ನನ್ನ ಮಗ ಅಲ್ಲಿಂದ ಬಂದು ಆಗಲೇ ಇಲ್ಲಿ ಗುಡ್ಡೆ ಮಾಡಿದ್ರು ಅವ್ರ ತಾತ, ಅಲ್ಲಿ ಕೂತ್ಕೊಂಡು ಆಟ ಆಡೋಕ್ಕೆ ಶುರು ಮಾಡ್ದ. ಆಮೇಲೆ ಕಾಫಿ ಕೂಡ ಮೂಟೆ ಮಾಡಬೇಕಿತ್ತು, ಸ್ವಲ್ಪ ಒಣಗಿದ್ದ, ಬಿಸಿಲಿತ್ತಲ್ಲ ಇವಾಗ ಚೆನ್ನಾಗಿ, ಹಾಗಾಗಿ ಮೂಟೆ ಮಾಡೋಣ ಅಂತ ಅವ್ರಿಗೆ ಸ್ವಲ್ಪ ಎತ್ತಾಕೋಕ್ಕಾಗಲ್ಲ, ಹಾಗಾಗಿ ನಾನು ಎತ್ಕೊಡೋಕ್ಕೆ ಅವರು ಅದ್ರಿಗೆ ತುಂಬ್ಕೋತಾಯಿದ್ರು ತುಂಬ್ಸೋಕ್ಕೆ ಅಂತ. ಅಷ್ಟರಲ್ಲಿ ನನ್ನ ಮಗ ಚೀಲ ತಗೊಬಂದ, ನಾನು ಟಬ್ಬು ಮತ್ತು ಅದನ್ನು ತುಂಬ್ಸೋಕ್ಕೆ ಬೇಕಾದ ತಗೊಬಂದು ಇಟ್ಕೊಂಡೆ. ಅಷ್ಟರಲ್ಲಿ ಅದು ಗೋಣಿ ಚೀಲ ಓಪನ್ ಮಾಡಮ್ಮ ಅಂತಂದ. ನನಗಾಗಲ್ಲ ಕಡೆ ತಾತ ಓಪನ್ ಮಾಡುತ್ತೆ ಅಂತ ಹೇಳಿದೆ ನಾನು. ಅದನ್ನು ಗುಡ್ಡೆ ಮಾಡಿ ತುಂಬಿಸೋಣ ಅಂತ ಬಂದ್ವಿ ಈ ಕಡೆ. ಅವನಷ್ಟರಲ್ಲಿ ಆ ಕಡೆ ಹೋದ. ನಾನು ಇದನ್ನು ತೆಗಿಯೋಣ ಟ್ರೈ ಮಾಡೋಣ ಅಂತ ನೋಡಿದೆ, ಬಟ್ ನನಗೆ ಆಗಲಿಲ್ಲ. ಅದಕ್ಕೆ ನಾನು ತಾತನೇ ಮಾಡುತ್ತೆ ಬಿಡು ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕಿ ಟಬ್ಬಿಗೆ ಕಾಫಿ ತುಂಬ್ಕೊಳಕ್ಕೆ ಶುರು ಮಾಡಿದೆ. ಅಲ್ಲೂ ಸತ ಅವನು ನಾನು ಒಬ್ಬಳನ್ನೇ ಮಾಡಬಾರ್ದು ಅಂತೇಳಿ ನಾನು ಒಂದು ಪುಟ್ಟ ಮರ ಇಟ್ಕೊಂಡಿದ್ವಿ, ಕೆಳಗಡೆ ಬಿದ್ದವೆಲ್ಲ ಹೆರ್ಕಿಟ್ಕೊಳ್ಳೋಕ್ಕೆ ಅಂತ. ಅದನ್ನು ತಗೊಂಡು ನಿನಗಿಂತ ಫಸ್ಟ್ ನಾನೇ ತುಂಬಬೇಕು ಕಣಮ್ಮ ಅಂತ ಬಂದ. ಅವನೇ ತುಂಬೋಕೆ ಶುರು ಮಾಡ್ದ. ಆಮೇಲೆ ಒಂದೊಂದಾಗಿ ಎತ್ಬಿಟ್ಟು ಒಂದೊಂದು ಚೀಲನ ತುಂಬ್ತಾಯಿದ್ವಿ ಇಬ್ಬರು. ಪಾಪ ನಮ್ಮ ಮಾವ ಹಿಡ್ಕೊಂಡು ನಿಂತಿದ್ರು. ಅವರಿಗೂ ಸೊಂಟ ಕಾಲು ಕೈ ನೋವು ಅಂತಾರೆ ತೋಟಕ್ಕೆಲ್ಲ ಹೋಗಿ ಬಂದು. ಹಾಗಾಗಿ ತುಂಬತ್ತಿದ್ರೆ ನಾನು ಹೆಲ್ಪ್ ಮಾಡ್ತೀನಿ, ನಾನಿಲ್ಲ ಅಂದರೆ ಚೇತು ಹೆಲ್ಪ್ ಮಾಡ್ತಾರೆ. ಅವರಿದ್ದರೆ ನಾನು ಹೋಗೋದಿಲ್ಲ ಹೊರಗಡೆ, ಚೇತು ಇಲ್ಲ ಅಂದಾಗ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ. ಪಾಪ ಅವರಿಗೂ ಕಷ್ಟ ಅಲ್ವಾ ತೋಟಕ್ಕೆಲ್ಲ ಹೋಗಿ ಬಂದು ಅದನ್ನು ಮಾಡಿ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಇದ್ದಾಗ ನಾನು ನನ್ನ ಮಗ ಇಬ್ಬರು ಇದ್ದರೆ ನಾವೇ ತುಂಬ್ಕೊತೀವಿ, ಅವರಿಲ್ಲ ಅಂದರೆ. ಅವರಿದ್ದರೆ ಅವ್ರು ಹಿಡ್ಕೋತಾರೆ, ನಾವು ಸಪೋರ್ಟ್ ಮಾಡ್ತೀವಿ ಅವರಿಗೆ. ಅದ್ರ ಮಧ್ಯೆ ನಂದು ನನ್ನ ಮಗಂದು ಕಿತಾಪತಿನೇ ಜಾಸ್ತಿ ಆಗ್ತಿತ್ತು. ಏಕೆಂದರೆ ಅವನು ನಾನು ಫಸ್ಟು ನಾನು ಫಸ್ಟು ಅಂತಿದ್ದ. ನಾನು ಅದಕ್ಕೆ ಅವನ ಮೇಲೆ ಹಾಕೋದು ಇಲ್ಲ ಅವ್ನು ಹಿಂಗೆ ಹಾಕೋದು ಆಟ ಆಡ್ತಿದ್ವಿ. ಆಮೇಲೆ ಒಳಗಡೆ ಹಾಲು ಕಾಯಕ್ಕಿಟ್ಟಿದ್ದೆ, ಅದನ್ನ ಗ್ಯಾಸ್ ಆಫ್ ಮಾಡಿ ಬರೋಣ ಅಂತ ಒಳಗಡೆ ಬಂದೆ ನಾನು. ಅಷ್ಟರಲ್ಲಿ ಇವರು ತಾತನ ಜೊತೆ ಮಾತಾಡ್ಕೋತಿದ್ದ. ಆಮೇಲೆಲ್ಲ ಮೂಟೆ ಮಾಡಿ ಅವ್ರ ತಾತ ಈ ಸೈಡ್ ಇಟ್ಟರೆ ಅದ್ರ ಮೇಲೂ ಕೂತ್ಕೊಂಡು ಕಿತಾಪತಿ ಮಾಡ್ತಾಯಿದ್ದ, ಹೇಳ್ತಾಯಿದ್ದ ಇದನ್ನ ನಾನು ಎತ್ತಿಡ್ತೀನಿ ಬಾ ತಾತ ಹೆಲ್ಪ್ ಮಾಡ್ತೀನಿ ಅಂತ. ಆಯ್ತಲ್ಲ ಕಾಫಿ ಕೆಲಸ ಅಂತ ಆಮೇಲೆ ಹೊರಗಡೆ ಬಂದು ಇಲ್ಲಿ ನೋಡಿ ಇಷ್ಟು ಗಿಡದಲ್ಲಿ ಎಷ್ಟು ಹೂವು ಬಿಟ್ಟಿದೆ ಅಂತ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಎಲ್ಲ ಕೆಳಗಡೆ ಕೂಡ ಬಿದ್ದಿದ್ದು, ನಾವು ಕುಯ್ದಿರಲಿಲ್ಲ ಹೂವುಗಳನ್ನ. ತುಂಬ ಚೆನ್ನಾಗಿ ಬಿಟ್ಟಿದ್ದೆ ಈ ಗಿಡದಲ್ಲಿ ಮಲ್ಲಿಗೆ, ಏನೋ ನಿತ್ಯ ಮಲ್ಲಿಗೆ ಅಂತಾರೆ, ಸಖತ್ ಚೆನ್ನಾಗಿದೆ. ಈ ಕಡೆನೂ ಕೂಡ ಮಲ್ಲಿಗೆ ಹೂವು, ಕನಕಾಂಬರ ಎಲ್ಲ ಚಂದ ಬಿಟ್ಟಿದ್ದ ಹೂವು, ಯಾವುದೂ ಎತ್ತಿರಲಿಲ್ಲ ನಾವು, ಹಾಗಾಗಿ ಎಲ್ಲ ಹೂವು ಚೆನ್ನಾಗಿತ್ತು. ಚೆಂಡು ಹೂವು ಈ ಕಡೆ, ಮತ್ತು ಇದೊಂದು ಗಿಡ ದನ ಯಾವಾಗ ಬಂದು ತಿಂದು ಕೂಡ ಅದು ಗಿಡನೇ ಬರೋಕ್ಕೆ ಬಿಡಲ್ಲ, ಬಟ್ ಅದು ದಾಸವಾಳ ತುಂಬ ಚೆನ್ನಾಗಿದೆ. ಈ ಕಡೆ ಎಲ್ಲ ಕನಕಾಂಬರ ಬಿಟ್ಟಿತ್ತು. ಆನಂತರ ರೋಸ್ ಕೂಡ ಬಿಟ್ಟಿದ್ದ ಚೆನ್ನಾಗಿ, 3 ರೋಸ್ ಬಿಟ್ಟಿದ್ದ, ಆರೆಂಜ್ ಕಲರು ಚೆನ್ನಾಗಿತ್ತು, ಅದನ್ನು ವಿಡಿಯೋ ಮಾಡಿಕೊಂಡೆ.
ಆಮೇಲೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಹೂವೆಲ್ಲ. ಇದೆಲ್ಲ 3 ಹೂವು ಬಿಟ್ಟಿದೆ, ತುಂಬ ಚೆನ್ನಾಗಿತ್ತು. ಪೂಜೆ ಕುಯ್ದಿರಲಿಲ್ಲ ನಾನಿವತ್ತು, ಹಾಗಾಗಿ ಎಲ್ಲ ಹೂವು ಹಾಗೆ ಇದು. ನೋಡಿ ಇದೊಂದು ತುಂಬ ಚೆನ್ನಾಗಿ ಬಿಟ್ಟಿದೆ ಗಿಡದಲ್ಲಿ, ನೋಡೋಕ್ಕೆ ಖುಷಿಯಾಗೋದು. ಹೂಗಳೆಲ್ಲ ಚೆಂದ ಇತ್ತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸದಾ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ. ನನಗೆ 1000 ಸಬ್ಸ್ಕ್ರೈಬರ್ ಆದರೂ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಗಳು thank you, thank you so much all, thank you all.